Hi, hello, ನಮಸ್ತೆ. ಎಸ್, ನನ್ನ ಜೊತೆಗೆ bhagyalakshmi ಧಾರಾವಾಹಿಯ thanvi ಅಲಿಯಾಸ್ amruthagowda ಅವರಿದ್ದಾರೆ. ಸೊ ಧಾರಾವಾಹಿಯಲ್ಲಿ ನೋಡಿರ್ತೀರಾ ಎಷ್ಟು ಪ್ರತಿಭಾನ್ವಿತ ಕಲಾವಿದೆ ಇವರು ಅಂತ ಹೇಳ್ಬಿಟ್ಟು. ಸೊ ಬಾಲನಟಿಯಾಗಿ ಆಕ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಅದಕ್ಕೆ ಮಾತ್ರ ಅಲ್ಲ, ಸ್ಟಡೀಸಲ್ಲೂ ನಾನು ಸೈ ಅಂತ ಹೇಳ್ಬಿಟ್ಟು ಈಗ ಮೊನ್ನೆ ಬಂದಂತಹ ರಿಸಲ್ಟ್ ಅಲ್ಲಿ ಇವರು ನೈಂಟಿ ಒನ್ ಪರ್ಸೆಂಟ್ ಅನ್ನ ತಗೊಂಡಿದ್ದಾರೆ. ಸೊ ಈ ಕಲಿಕೆಯ ಜೊತೆಗೆ ಆಕ್ಟಿಂಗ್, ಆಕ್ಟಿಂಗ್ ಜೊತೆಗೆ ಕಲಿಕೆ, ಈ ಎರಡನ್ನ ಹೇಗೆ ಬ್ಯಾಲೆನ್ಸ್ ಮಾಡಿಕೊಂಡು ಓದು ಜೊತೆಗೆ ಕಲೆ ಹೇಗೆ ಇದನ್ನ ಅವರು ಅಳವಡಿಸ್ಕೊಂಡು ಬಂದಿದ್ದಾರೆ ಅಂತ ಇವತ್ತಿನ ಸಂದರ್ಶನದಲ್ಲಿ ಮಾತಾಡೋಣ. ಹಾಯ್ thanvi.
ಹಾಯ್.
thanvi ಅಲ್ಲ, ಅಮೃತ ಅಲ್ಲ?
Your wish. ಎರಡೂ ನಂಗೆ ಇಷ್ಟವಾಗಿರೋದು, ಸೊ your wish.
ಯಾವ ಹೆಸರನ್ನ ಜಾಸ್ತಿ ಕರೀತಾರೆ?
ಸೆಟ್ಟಲ್ಲಿದ್ದರೆ thanvi ಅಂತ ಕರೀತಾರೆ, ಕಾಲೇಜು ಸ್ಕೂಲಲ್ಲಿದ್ದರೆ ಅಮೃತ ಅಂತ ಕರೀತಾರೆ, ಮನೇಲಿದ್ದರೆ ವರ್ಷ ಅಂತ ಕರೀತಾರೆ. ಸೊ the ಚ ತ್ರೀ ಆಪ್ಷನ್ಸ್ ಇದೆ, the choice is yours.
ಮೈ ಗಾಡ್, ಮೂರ್ ಹೆಸರು, Okay, so ಹೇಳಿ, ನೈಂಟಿ ಒನ್ ಪರ್ಸೆಂಟ್ ಬರೋದು it's not easy. ಅದು ಕೂಡ ಶೂಟಿಂಗ್ಸು ಅಂದ್ರೆ ಅಂದ್ರೆ ವಾರದಲ್ಲಿ ಮೂರು ದಿನ ನಾಲ್ಕು ದಿನ ಶೂಟಿಂಗ್ಸ್ ಇರುತ್ತೆ, ಜೊತೆಗೆ ಈ ಕಡೆ ಓದು ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ?
ಸೊ ನಾನು ಹೇಳಿದ್ದೆ, ಫಿಫ್ಟೀನ್ ಡೇಸು ಆಲ್ಮೋಸ್ಟ್ ಶೂಟಿಂಗ್ ಇರ್ತಿತ್ತು ನಮಗೆ. ಇನ್ನು ಫಿಫ್ಟೀನ್ ಡೇಸ್ ಏನಿದೆ ಅದರಲ್ಲಿ ಕಾಲೇಜು, ಆಮೇಲೆ ನಂಗೆ ಹುಷಾರಿಲ್ಲ ಅಂದರೆ ಅದಕ್ಕೂ ರಜಾ ಎಲ್ಲ ತೊಗೊಂಡು, ಆಮೇಲೆ ನಾನು ಒಂದೊಂದು ಸತಿ ಮೂಡಿ ಹೆಂಗೆ ಅಂದರೆ ಕಾಲೇಜ್ಗೆ ಹೋಗಬೇಕು ಅನಿಸಿದ್ರೆ ಹೋಗ್ತಿದ್ದೆ. ಅಂದರೆ not every time, ಯಾವಾಗಲಾದರೂ ಒಂದೊಂದು ಸತಿ ತುಂಬ ಇದಾದಾಗ ನಾನು ಹಠ ಮಾಡಿಕೊಂಡು ನಮ್ಮಮ್ಮನ ಹತ್ರ ಬೈಸ್ಕೊಂಡು ನಾನು ಹೋಗಲ್ಲ ಅಂತೇಳಿ ಒಂದು ದಿವಸ ರಜೆ ತೊಗೊಂಡ್ಬಿಡ್ತಿದ್ದೆ ಅವತ್ತು. ಆ ರೇಂಜಿಗೆ ಮೂಡಿ ಹೋಗ್ತಾನೆ ಇರಲಿಲ್ಲ. ಒಂದು ದಿವಸ ಯಾವಾಗಲೂ ಆ ಥರ ಮಾಡ್ತಿರ್ಲಿಲ್ಲ, ಒಂದೊಂದು ಸತಿ ಆ ಥರ ಮಾಡ್ತಿದ್ದೆ. ಸೊ ಶೂಟಿಂಗಿಂದ ಬಂದಮೇಲೆ ನೈಟ್ ಏನಿದ್ರು ನಾನು ಸ್ಟಡಿ ಮಾಡ್ತಿದ್ದೆ. ಸೊ ನೈಟ್ ಔಲ್ ನಾನು. ನೈಟ್ ಏನಿದ್ರು ಕುತ್ಕೊಂಡು ಸ್ಟಡಿ ಮಾಡ್ತಿದ್ದೆ, ಏನಾದರೂ ವರ್ಕ್ಸ್ ಇದ್ದರೆ ಮಾಡ್ಕೊತಿದ್ದೆ. ಪ್ರಿಯರ್ ಪ್ರಿಪ್ರೇಷನ್ಸ್ ಅಂತೂ ಇರಲಿಲ್ಲ ನನಗೆ. ನಾಳೆ ಕಾಲೇಜ್ಗೆ ಹೋಗ್ತೀನಿ ಅಂದರೆ ಇವತ್ತು ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತಿದ್ದೆ. ಸೊ ಶೂಟಿಂಗ್ ಇರುತ್ತೆ ಅಂದರೆ ಶೂಟಿಂಗಲ್ಲೇ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತಿದ್ದೆ, because friends ಎಲ್ಲ ನೋಟ್ಸ್ ಕಳಿಸ್ತಿದ್ರು. ಸೊ ಹೀಗೆ ನಾಳೆ ಟೆಸ್ಟು ಅಂತ ಹೇಳಿದ್ರೆ ನೈಟೆಲ್ಲ ಕುತ್ಕೊಂಡು ಬರೆದ್ಬಿಡ್ತಿದ್ದೆ, ಎಲ್ಲ ಓದ್ಕೊತಿದ್ದೆ.
ಓಕೆ, ಇವಾಗ ರೀಲ್ ಅಮ್ಮ ರಿಯಲ್ ಅಮ್ಮ ಯಾರು ತುಂಬಾ ಪಾಪ?
ಈ ಇಬ್ಬರು ಪಾಪ ಅಂತ ಹೇಳಲ್ಲ ಹೇಳಲ್ಲ
ಏ ಸುಳ್ಳು ಹೇಳಂಗಿಲ್ಲ, ಹೇಳಲ್ಲ ಅಂತ.
ಅಂದರೆ ಆನ್ ಸ್ಕ್ರೀನಲ್ಲಿ ಅಮ್ಮ ಪಾಪ ಅಂತ, ಬಟ್ ಆಫ್ ಸ್ಕ್ರೀನ್ ಅವರಂಥ ಕ್ರೇಜಿಯೆಸ್ಟ್ ಪರ್ಸನ್ ನಾನು ನಿಜ ನೋಡಿಲ್ಲ. ನಮಿಗೂ ಎನರ್ಜಿ ಇಲ್ಲ, ಅಷ್ಟು ಎನರ್ಜಿ ಇದೆ ಭಾಗ್ಯಮ್ಮಂಗೆ. ಕ್ರೇಜಿಯೆಸ್ಟ್ ಪರ್ಸನ್ ಎವರ್, ನಿಜವಾಗ್ಲೂ ಸಖತ್ತು ಕ್ರೇಜಿಯಾಗಿ ಏನೋ ಒಂದು ತರಲೆ ಮಾಡಿಕೊಂಡು, ಏನೋ ಒಂದು ಆಟ ಆಡಿಕೊಂಡು, ರೀಲ್ಸ್ ಮಾಡಿಕೊಂಡು ಎಲ್ಲ ಫುಲ್ ಮಸ್ತಿ ಮಾಡ್ತಿರ್ತೀವಿ ಸೆಟ್ಟಲ್ಲಿ. ಸೊ ರಿಯಲ್ ಅಮ್ಮಗೆ ಬಂದರೆ ಒಂದು ಸ್ವಲ್ಪ ನಮ್ಮಮ್ಮ ಸ್ಟ್ರಾಂಗ್ ಲೇಡಿ, ನಮ್ಮಮ್ಮ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಅನ್ನೋದಕ್ಕಿಂತ ಸ್ಟ್ರಾಂಗ್ ಲೇಡಿ ನಮ್ಮಮ್ಮ.
ಸ್ಟ್ರಿಕ್ಟು ಇಲ್ಲ, ಸ್ಟ್ರಾಂಗ್. ಓಕೆ.
ಸೊ ಏನೇ ಬಂದರೂ ಫೇಸ್ ಮಾಡಬೇಕು, ಆ ಥರ ಮಾಡ್ತಾರೆ. ಸ್ಟ್ರಿಕ್ಟ್ ಅನ್ನೋದು ಬರೀ ಎಕ್ಸಾಮ್ ಟೈಮ್ಸಲ್ಲಿ ಮಾತ್ರ, ಅದನ್ನು ಬಿಟ್ಟು ಬೇರೆ ಕಡೆ ಸ್ಟ್ರಿಕ್ಟ್ ಆದರೆ ಸರಿಗೆ ಮಾಡ್ತಾರೆ ನನಗೆ.
ಎಕ್ಸಾಮ್ ಟೈಮಲ್ಲಿ ಮಾತ್ರ ನನ್ನನ್ನು ಸ್ವಲ್ಪ ಇದು ಅಂದರೆ ಮನ್ಸಿಗೆ ಬೇಜಾರು ಮಾಡಿಸ್ಬಾರ್ದು ಅಂತ, ಸರಿ ಆಯಿತು ಮಗನೇ ಓದ್ಕೊ, ಫಸ್ಟ್ ಬೈದ್ಬಿಡೋರು.
ಹಾ,
ಆಮೇಲೆ ಸರಿ ಆಯಿತು ಓದ್ಕೊ ಓದ್ಕೊ ಅಂತ ಬಂದು ತಲೆ ಸವರ್ತಿದ್ರು.
ನೈಸ್ ಮಾಡಕ್ ಬರ್ತಾರೆ, ನೈಸ್ ಮಾಡ್ತಾರಲ್ಲ.
ನೈಸ್ ಮಾಡ್ತಾರೆ. Because ನಾನು ಓದೋಕೆ ಇಂಟ್ರೆಸ್ಟ್ ಕೊಡ್ತಿರ್ಲಿಲ್ಲ. ಅವ್ರು ಬೈದ್ಬಿಟ್ರೆ ಓದೋಕೆ ಇಂಟ್ರೆಸ್ಟ್ ಕೊಡ್ತಾರೆ. ಅದಕ್ಕೆ ಬೈದು ಒಂದು ಟೆನ್ ಸೆಕೆಂಡ್ಸ್ ಅಷ್ಟು ನಾನು ಹೇಳ್ಬಿಡ್ತಿದ್ದೆ, ನೀನು ಹಿಂಗೆಲ್ಲ ಬೈದರೆ ನಂಗೆ ಹೆಂಗೆ ಓದೋಕೆ ಇಂಟ್ರೆಸ್ಟ್ ಬರುತ್ತೆ, ನಂಗೆ ಓದೋಕ್ಕೆ ಇಂಟ್ರೆಸ್ಟ್ ಬರಲ್ಲ ಅಂತ. ಸೊ ಬಂದು ನೀಟಾಗಿ ತಲೆ ಸವರಿ ಇನ್ಮೇಲೆ ಬೈಯಲ್ಲ ಮಗನೇ ಓದ್ಕೊ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ಬಟ್ ನಮ್ಮಮ್ಮ ಎವ್ರಿ ಟೈಮ್ ಅವ್ರು ಸ್ಟ್ರಿಕ್ಟ್ ಇರಲ್ಲ. ಎಕ್ಸಾಮ್ ಟೈಮ್ಸಲ್ಲಿ ಅದು ಬೋರ್ಡ್ಸು ಫೈನಲ್ಸು ಅಂತ ಬಂದರೆ ಮಾತ್ರ ಜಾಸ್ತಿ ಸ್ಟ್ರಿಕ್ಟ್ ಆಗ್ತಿದ್ರು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಟಾರ್ಚರ್ ಇರಲಿಲ್ಲ.
ಓಕೆ, ಸೊ ಇನ್ನು ನಿಮ್ಮ ಎಜುಕೇಶನ್ಗೆ ಬರೋದಾದ್ರೆ ಯಾವ ಸಬ್ಜೆಕ್ಟ್ ತುಂಬಾ ಇಷ್ಟ ನಿಮಗೆ?
ನನಗೆ ಅಕೌಂಟೆನ್ಸಿ ಇಷ್ಟ. ನಾನು ರೀಲ್ಸಲ್ಲಿ ಆಗಿದ್ದು ಆಗಿರ್ಬೋದು, ಬಟ್ ನಮ್ಮ ಸ್ಟೂಡೆಂಟ್ಸ್ ಅವ್ರು ಹೇಳೋದು ಕೇಳಿರು ಅಕೌಂಟೆನ್ಸಿ ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ, ಬಟ್ ನಂಗೆ ಹಂಗೆ ಅನಿಸಿಲ್ಲ. ಮತ್ತು ಸ್ಟ್ಯಾಟಿಸ್ಟಿಕ್ಸು ಇಷ್ಟ, ಯಾಕಂದರೆ ನಂಬರ್ಸ್ ಅಲ್ವಾ.
ಹೌದು ಹೌದು.
ಸ್ಕೂಲ್ ಲೈಫಲ್ಲಿ ಮ್ಯಾಥಮೆಟಿಕ್ಸ್ನ ಯಾವ ರೇಂಜಿಗೆ ಹೇಟ್ ಮಾಡ್ತಿದ್ದೆ ಅಂದರೆ ಅದಕ್ಕೂ ನನಗೂ ಆಗ್ತಾನೆ ಇರಲಿಲ್ಲ.
ಹ್ಮ್
But first P U second P ಯುಲಿ ಅದು ಎಷ್ಟು ಇಂಟ್ರೆಸ್ಟಿಂಗ್ ಅನಿಸ್ತು ಅಂದರೆ ನಿಜ ಚೆನ್ನಾಗಿತ್ತು. ಅವೆರಡು ಸಬ್ಜೆಕ್ಟ್ ತುಂಬ ಇಷ್ಟ. ಆ್ಯಂಡ್ ನಮ್ಮ ಲ್ಯಾಂಗ್ವೇಜ್ನ ಬಿಟ್ಕೊಡೋಕ್ಕಾಗತ್ತಾ?
ಅಲ್ವಾ?
ಸೊ ಎಲ್ಲ ಸಬ್ಜೆಕ್ಟು ಇಷ್ಟ.
Yes Tanvi, so finally exams ಆಯಿತು, ರಿಸಲ್ಟ್ ಬಂತು. ಸೊ ಮುಂದೆ ಏನು ಏನು ಮಾಡ್ತೀರಾ?
ಮುಂದೆ B C A, maybe B C A. ಅದು ಬೇಡ ಅಂತ ಅನಿಸಿದ್ರೆ ನಾನು ಕೋ ನನ್ನ ಪಿ ಯುಲಿ ತೊಗೊಂಡಿರೋ ಸಬ್ಜೆಕ್ಟ್ಸ್ ಪ್ರಕಾರ I go for B B A.
Okay, so ಇವಾಗ ಎಲ್ಲರದು ಒಂದು ಡ್ರೀಮ್ ಇರುತ್ತಲ್ಲ, ಈಗ ಚಿಕ್ಕ ವಯಸ್ಸಲ್ಲೇ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂದರೆ ಪ್ರಾಬಬ್ಲಿ ಹೋಗ್ತಾ ಹೋಗ್ತಾನು ಎಸ್ ನಾನು ದೊಡ್ಡದಾದ ಆ್ಯಕ್ಟ್ರೆಸ್ ಆಗಬೇಕು, ಸಿನಿಮಾಗಳು ಮಾಡಬೇಕು ಅಥವಾ ಬೇರೆ ಏನೋ ಒಂದು ಥಾಟ್ಸ್ ಇರುತ್ತೆ. ಸೊ ನಿಮಗೆ ಯಾವ ಥರದ್ದೆಲ್ಲ ಥಾಟ್ಸ್ ಇದೆ?
ನನಗೆ ಅದೇ ನೀವು ಹೇಳ್ದಾಗೆ ದೊಡ್ಡ ಆ್ಯಕ್ಟ್ರೆಸ್ ಆಗಬೇಕು, ಸಿನಿಮಾಸ್ ಜಾಸ್ತಿ ಮಾಡಬೇಕು. ಹಂಗಂತ ಸೀರಿಯಲ್ ಬಿಟ್ಕೊಡಲ್ಲ, ಸೀರಿಯಲ್ಲು ಮಾಡಬೇಕು, ಸಿನಿಮಾಸ್ ಜಾಸ್ತಿ ಇಂಟ್ರೆಸ್ಟು ನನಗೆ.
ಸ್ಟಾರ್ಟಿಂಗ್ ನೀವು ಭಾಗ್ಯಮ್ಮನ್ನ ಹೇಟ್ ಮಾಡ್ತಿದ್ರಲ್ಲ ಸ್ಟಾರ್ಟಿಂಗಲ್ಲಿ, ಆವಾಗ ಇವಾಗ ಹೋಗೋವಾಗೆಲ್ಲ ಅಲ್ಲಿ ಅಕ್ಕಪಕ್ಕದ ಜನ ಇರ್ತಾರೆ, ಧಾರಾವಾಹಿಯಿಂದ ಎಲ್ಲರೂ ನೋಡ್ತಾರೆ. ಸೊ ಆವಾಗ ಏ ಯಾಕೆ ನಿಮ್ಮ ಅಮ್ಮನ ಅಷ್ಟು ಹೇಟ್ ಮಾಡ್ತೀಯ, ಅಷ್ಟು ಒಳ್ಳೆ ಅಮ್ಮ ಅಂತ ಹೇಳಿ ಯಾರಾದ್ರೂ ಬೈದಿದ್ಯಾ?
ನಿಜ ಬೈದಿದ್ದಾರೆ. ಅದು ನಮ್ಮ ಏಜ್ ಅವರಾದರೆ ಸ್ವಲ್ಪ ಅರ್ಥ ಮಾಡಿಕೊಂಡು ಅವ್ರು ಇದು ಮಾಡ್ತಿರ್ಲಿಲ್ಲ. ಅಜ್ಜಿ ಆಂಟಿದಿರಂತೂ ಯಾಕೆ ನಿಮ್ಮಮ್ಮಂಗೆ ಹಂಗೆಲ್ಲ ಮಾಡ್ತೀಯಾ, ನಿಮ್ಮ ಅಪ್ಪಂಗೆ ಬುದ್ಧಿ ಹೇಳೋಕ್ಕಾಗಲ್ವಾ, ನೀನು ನೋಡು ನೀನು ಹಂಗಂತೆಲ್ಲ ಬೈತಿದ್ರು. ನಾನು ಯಾಕೆ ಹಿಂಗೆ ಬೈತಾರೆ ಅಂತ ಸ್ವಲ್ಪ ಒಂದೊಂದ್ಸತಿ ಭಯ ಆಗ್ತಿತ್ತು. ನಮ್ಮ ಡ್ಯಾಡಿಗೆ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಇದೆ, ಅಂದರೆ ಆನ್ ಸ್ಕ್ರೀನ್ ಡ್ಯಾಡಿಗೆ
ಹೌದು, ತಾಂಡವ್ ಅವರಿಗೆ. ಓಕೆ,
ಡ್ಯಾಡಿಗೆ. ಬಟ್ ನಂಗೆ ಆ ಥರ ಯಾವತ್ತೂ ಆಗಿಲ್ಲ. ತುಂಬ ಯಾರು ಫುಲ್ ಹಿಂಗೆಲ್ಲ ಬಂದಿಲ್ಲ. ಸೊ ಕೇಳಿದ್ದಾರೆ, ಕ್ಯಾಶುಯಲ್ ಆಗಿ ಕೇಳಿದ್ದಾರೆ. ಆಮೇಲೆ ನಾನು ಹೇಳ್ತೀನಿ, ಆಂಟಿ ಅದು ಕತೆ ಆಂಟಿ, ಆ ಥರ ನೋಡಿ ಆಂಟಿ ಪ್ಲೀಸ್ ಅಂತ.
ಸ್ಟೆಪ್ ಮಾಮ್ಗೇನು ಹೇಳಿಲ್ವಾ?
ಸ್ಟೆಪ್ ಮಾಮ್ಗಂತೂ ಏನೂ ಹೇಳಿಲ್ಲ. ನನ್ನ ನನ್ನ ಮುಂದೆ ಬಂದಾಗ ಅವ್ರು ಕೇಳೋದು, ನಿಮ್ಮಮ್ಮಂಗೆ ಯಾಕೆ ಹಂಗೆ ಮಾಡ್ತೀಯ, ಪಾಪ ನೋಡು ಗುಂಡಣ್ಣ, ಗುಂಡಣ್ಣನ ಥರ ನೀನು ಸಪೋರ್ಟ್ ಮಾಡು ಅಲ್ವಾ, ನಿಮ್ಮಮ್ಮಂಗೆ ಹಂಗೆಲ್ಲ ಮಾಡಬೇಡ ಅಂತ ಎಷ್ಟೊಂದು ಜನ ಹೇಳಿದ್ದಾರೆ.
ಹೌದಾ?
ಹಾಂ,
ಓಕೆ, ಸೊ ಕಾಲೇಜಲ್ಲಿ ಯಾವ ಥರದ ರೆಸ್ಪಾನ್ಸ್ ಬರ್ತಿತ್ತು? ಇವಾಗ ಒಂದಿರುತ್ತೆ, ಅಫ್ಕೋರ್ಸ್ ಬೇರೆ ಪೇರೆಂಟ್ಸ್ಗೂ ಈಗ ನೀವು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತೀರಾ ಅಂದಾಗ ಅವರ ಮಕ್ಕಳನ್ನು ಕೂಡ ನೋಡಬೇಕು ಅಂತೆಲ್ಲ ಆಸೆ ಇರುತ್ತೆ. ನಿಮ್ಮ ಹತ್ರ ಪರ್ಸ್ನಲಿ ಬಂದು ಆ ಎಕ್ಸ್ಪೀರಿಯನ್ಸು ಹೆಂಗ್ ಸೇರಿಸೋದು, ಮಕ್ಕಳನ್ನ ಹೆಂಗ್ ಬರೋದೆಲ್ಲ ಕೇಳಿದಾರಾ?
ತುಂಬ ಜನ ಕೇಳಿದ್ದಾರೆ, ನನಗಿಂತ ನಮ್ಮಮ್ಮಂಗೆ. ಇದು ನನಗೆ ಮೊನ್ನೆ ಆಗಿದ್ದ ಎಕ್ಸ್ಪೀರಿಯನ್ಸ್. ಅಕ್ಕ, ನನ್ನ ಮಗಳು ನಿಮ್ಮ ಸೀರಿಯಲ್ ನೋಡ್ತಾಳಕ್ಕ, ಒಂದು ನಾನು ನಿಮ್ಮ ಮಗಳು ಸೀರಿಯಲ್ ನೋಡ್ತಾಳಕ್ಕ, ಒಂದು ದಿನಾನೂ ಬಿಡಲ್ಲ ಅಕ್ಕ. ಅಕ್ಕ ನಿಮ್ಮ ಮಗಳಿಗೆ ಹೇಳ್ಕೊಳಕ್ಕ, ಹಂಗೆ ಸೈಡಲ್ಲಿ ನಿಲ್ಸ್ಕೊಬಿಡಕ್ಕೆ ಇವಳುನು. ಅಂಕಲ್ ಯಾರು ಅಂಕಲ್ ನೀವು? ನಮ್ಮಮ್ಮ ಆಮೇಲೆ ನನ್ನ ಕೈಲಿ ಕೊಟ್ಟರು. ಆಮೇಲೆ ನಂಗೆ ಇನ್ನೊಂದು ಏನು ಎಕ್ಸ್ಪೀರಿಯನ್ಸ್ ಅಂದರೆ, ಮಕ್ಕಳು ಇರ್ತಾರಲ್ಲ, ಸೊ ನನ್ನನ್ನು ದೊಡ್ಡೋರ್ಗಿಂತ ಮಕ್ಕಳು ಬೇಗ ರೆಕಗ್ನೈಸ್ ಮಾಡ್ತಾರೆ.
ಹೌದು ಹೌದು.
ಮಕ್ಕಳು ಏನು ಮಾಡ್ತಾರೆ, ನಮ್ಮ ಅಮ್ಮಂಗೆ ಗೊತ್ತಿರ್ತಾರಲ್ಲ ಅವ್ರ ಪೇರೆಂಟ್ಸು, ಸೊ ಫೋನ್ ಮಾಡಿಕೊಡು ಫೋನ್ ಮಾಡಿಕೊಡು ಅಂತ ಕೇಳ್ತಾರೆ. ಅವ್ರು ಫೋನ್ ಮಾಡಿದಾಗ ನಮ್ಮಮ್ಮ ಎತ್ಬಿಟ್ಟು ಮಾತಾಡಿ ನನ್ನ ಕೈಲಿ ಕೊಡ್ತಾರೆ. ಸೊ ತಗೋ ಮಾತಾಡು ಅಂತ. ನಾನು ಇಸ್ಕೊಂಡು ಹಲೋ ಪುಟ್ಟ, ಹಲೋ ಹಲೋ ಹೆಂಗಿದ್ಯಾ, ಆ ಕಡೆಯಿಂದ ಏನೋ ಮಾತೇ ಆಡಲ್ಲ. ನೆಕ್ಸ್ಟ್ ಅವ್ರ ಪೇರೆಂಟ್ಸ್ ಇಟ್ಕೊಂಡು, ಇಲ್ಲ ಅಮ್ಮ ಅವಳು ಸ್ವಲ್ಪ ನಾಚಿಕೆ ಪಡ್ಕೊತಿದ್ದಾಳೆ, ಸಾರಿ ಆಯಿತಾ.
ಅಯ್ಯೋ.
ನಾನು ಅದನ್ನೇ ಹೇಳ್ತೀನಿ, ಮಮ್ಮಿ ಮಾತಾಡೋ ಮಗು ಆದರೆ ಕೊಡು ಮಮ್ಮಿ.
ಸೊ ಓವರ್ ಆಲ್ ಈಗ ಮಕ್ಕಳು ನಾಚಿಕೆ ಅಂತ ಹೇಳಿದಾಗ ಹೆಂಗ್ ಮೋಟಿವೇಟ್ ಮಾಡ್ತೀರಿ? ಈಗ ನಿಮಗೂ ಕೂಡ ಆನ್ ಸ್ಕ್ರೀನ್ ಸ್ಟಾರ್ಟಿಂಗ್ ಕ್ಯಾಮ್ರಾ ತುಂಬಾ ಜನ ಬೇರೆ ಬೇರೆ ಜನ ನೋಡಿದಾಗ ಅಫ್ಕೋರ್ಸ್ ನಮ್ಗೆಲ್ಲ ಒಂದ್ ಕಡೆ ಏನಪ್ಪ ಎಷ್ಟು ಜನ ಇದಾರೆ, ಹೆಂಗ್ ಮಾತಾಡೋದು, ಹೆಂಗ್ ಶೂಟಿಂಗ್ ಮಾಡೋದು ಅಂತ ನರ್ವಸ್ ಇರ್ ಇರುತ್ತೆ. ಸೊ ನೀವು ಹೇಗೆ ಆ ನರ್ವಸ್ನ ಫೀಲ್ ಮಾಡಿ ಇಲ್ಲ ನಾನು ಆಕ್ಟ್ ಮಾಡಲೇಬೇಕು ಅಂತ ಯಾವ ಥರ ಹೋದ್ರಿ ನೀವು?
ಸ್ಟಾರ್ಟಿಂಗ್ ಆಡಿಷನ್ಗಾಗಲಿ ಅಥವಾ ಬೇರೆ ಫಸ್ಟ್ ಸೀನ್ಸ್ ಆಗಲಿ ನಾನು ಹೆಂಗೆ ಹೇಳ್ತಿದ್ದೆ ಅಂದರೆ, ಡೈಲಾಗ್ ಕೊಟ್ಟರು ಅಂದರೆ ನನ್ನ ಕೆ ನನ್ನ ಫೋಕಸ್ ಹೆಂಗೆ, ಡೈಲಾಗ್ ಕೊಟ್ಟಿದ್ದಾರೆ ಹೇಳಿ ಮುಗಿಸ್ಬಿಡೋಣ, ಡೈಲಾಗ್ ಕೊಟ್ಟಿದ್ದಾರೆ ಹೇಳಿ ಮುಗಿಸ್ಬಿಡೋಣ, ಉದ್ದಕ್ಕೆ ಹೇಳ್ಕೊಂಡು ಸೀದಾ ಎಕ್ಸ್ಪ್ರೆಸ್ ಟ್ರೈನ್ ಥರ ಓಡೋಗ್ಬಿಡ್ತಿದ್ದೆ. ನಮ್ಮಮ್ಮ ಪ್ರತಿ ಆಡಿಷನಿಂದ ಬಂದಾಗಲೂ ಅದೇ ಹೇಳ್ತಿದ್ರು, ಯಾಕೆ ಹಂಗೆ ಟ್ರೈನ್ ಥರ ಓಡ್ತೀಯಾ, ಯಾಕೆ ಹಂಗೆ ಟ್ರೈನ್ ಥರ ಓಡ್ತೀಯಾ ಅಂತ. ಆಮೇಲೆ ಹೋಗ್ತಾ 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 ಆ ಭಯನ ಸ್ವಲ್ಪ ಕಡಿಮೆ ಮಾಡ್ಕೊತಾ ಮಾಡ್ಕೊತ, ಓಕೆ ನಮ್ಮವರು, ಓಕೆ ನಮ್ಮವ್ರು ಇಲ್ಲಿರೋರೆಲ್ಲರೂ, ಸೊ ನಿಧಾನಕ್ಕೆ ಮಾಡೋಣ ನಿಧಾನಕ್ಕೆ ಮಾಡೋಣ ಅಂತ ಹೇಳ್ತಾ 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 ಆ ಭಯನ ಕಡಿಮೆ ಮಾಡಿಕೊಂಡು ಆಮೇಲೆ ಆ ನರ್ವಸ್ ಏನಿದೆ ಸ್ವಲ್ಪ ಹೋಯ್ತು.
ಸೊ ಇವಾಗ ನಿಜ ಹೇಳ್ಬೇಕು, ನಿಮಗ್ ಧಾರಾವಾಹಿ ಅಂದ್ರೆ ಇಷ್ಟ, ನಿಮ್ಮ ಅಮ್ಮಂಗ್ ಧಾರಾವಾಹಿ ಅಂದ್ರೆ ಇಷ್ಟನಾ?
ಇಬ್ರಿಗೂ ಇಷ್ಟ.
ಫಸ್ಟ್ ಅಮ್ಮಂಗೆ ಅಲ್ವಾ?
ಹಾಂ, ಅಂದರೆ ಆ್ಯಕ್ಟಿಂಗ್ ಇದ್ದ ಹೇಳ್ತಿದ್ದೀರಾ?
ಹ್ಮ್ ಹ್ಮ್ ಹ್ಮ್.
ಇಲ್ಲ, ಫಸ್ಟ್ ನನಗೇನೆ, ನನ್ನಿಂದನೇ ನಮ್ಮಮ್ಮ ಜಾಸ್ತಿ ಆ ಕಡೆ ಫೋಕಸ್ ಮಾಡೋಕ್ಕೆ ಶುರು ಮಾಡಿದ್ದು. ಯಾಕೆ ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಕೇಳ್ತಿದ್ನಂತೆ, ಅಮ್ಮ ಒಂದೇ ಒಂದು ಸತಿ ನಾನು ಟಿ ವಿಲಿ ಬರಬೇಕಮ್ಮ, ಅಮ್ಮ ಒಂದೇ ಒಂದು ಸತಿ ನಾನು ಟಿ ಸೊ ಹಾಗೆ ಅದು ನಮ್ಮಮ್ಮ ಅದ್ರ ಬಗ್ಗೆ ಇಂಟ್ರೆಸ್ಟ್ ತೊಗೊಂಡು ತೊಗೊಂಡು ಮಾಡಿ ಆಮೇಲೆ ಆಡಿಷನ್ಗೆ ಹೋಗಿದ್ದು.
ಎಷ್ಟು ಆಡಿಷನ್ಸ್ ಕೊಟ್ಟಿದ್ದೀರಾ ಇಲ್ಲಿ?
ಜಾಸ್ತಿ ಕೊಟ್ಟಿಲ್ಲ, ಒಂದು ಸೆವೆನ್ ಟು ಏಯ್ಟ್ ಅನಿಸುತ್ತೆ, ಅಪ್ರಾಕ್ಸ್ ಟೆನ್.
ಓಕೆ. ಸೊ ಇವಾಗ bhagyalakshmiಗೆ ಸೆಲೆಕ್ಟ್ ಆದಾಗ ತುಂಬಾ ಮಕ್ಕಳು ಬಂದಿರ್ತಾರೆ ನಿಮ್ಮ ಜೊತೆಗೆ ಅಲ್ವಾ, ಆಡಿಷನ್ ಅಂತ ಅಂದಾಗ. ಸೊ ಆ ಆಡಿಷನ್ ಮುಗಿಸಿ ಬಂದ್ಮೇಲೆ ನಿಮಗೆ ಫೋನ್ ಬರುತ್ತೆ, ನಿಮ್ಮ ಮಗಳು ಸೆಲೆಕ್ಟ್ ಆಗಿದ್ದಾಳೆ ಅಂತ ನಿಮ್ಮ ಮಮ್ಮಿಗೆ ಹೇಳ್ತಾರೆ. ಆ ಒಂದು ಆ ಡೇ ಹೇಗಿತ್ತು, ಹೇಗ್ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳ್ಬೋದಾ?
ಆ್ಯಕ್ಚುಲಿ ಏನಂದರೆ ನನಗೆ ಅಲ್ಲೇ ಸೆಲೆಕ್ಟ್ ಆಗೋದೆ ನಾನು.
ಹೌದಾ?
ಹಾಂ, ಅಲ್ಲೇ ಅಲ್ಲೇ ಕೇಳಿದ್ರು.
ಓಕೆ.
ಅಂದರೆ ಫಸ್ಟು ಫೋನಲ್ಲಿ ಇದು ಕಳಿಸ್ಕೊಟ್ಟಿದ್ವಿ, ಡೈಲಾಗ್ ಹೇಳಿ ಆ ವೀಡಿಯೋನ ಕಳಿಸ್ಕೊಟ್ಟಿದ್ವಿ. ಅದಾದಮೇಲೆ ಲೈವಲ್ಲಿ ನೋಡಬೇಕು ಅಂತ ಹೇಳಿ ಕರೆಸಿದ್ವಿ. ನನ್ನ ಜೊತೆ ಇನ್ನೊಬ್ಳು ಹುಡುಗಿ ಬಂದಿದ್ಲು.
ಹ್ಮ್.
ಅವಳು ಗುಂಡಣ್ಣಂಗೆ ತಂಗಿ. ಅವಳು ಪಾಪ ಇನ್ನೂ ಫೋರ್ತ್ ಸ್ಟ್ಯಾಂಡರ್ಡ್ ಅನಿಸುತ್ತೆ.
ಶೋ.
ಸೊ ಅವ್ರು ಓಕೆ ಆಗಲಿಲ್ಲ.
ಹ.
ಆಮೇಲೆ ಅಲ್ಲೇ ಸೆಲೆಕ್ಟ್ ಆಗಿದ್ದು ನಾನು. ಸೊ ಆವಾಗ ಅಲ್ಲಿಂದ ಬಂದಮೇಲೆ ಆ್ಯಕ್ಚುಲಿ ಅವತ್ತು ಜಾಸ್ತಿ ಖುಷಿ ಪಟ್ಟಿಲ್ಲ.
ಅಯ್ಯೋ.
ಯಾಕೆ ಅಂದರೆ ನಮ್ಮಮ್ಮನೂ ಒಂದು ಕಡೆ ಟೆನ್ಷನ್, ಅಪ್ಪನೂ ಒಂದು ಕಡೆ ಟೆನ್ಷನ್, ನಾನು ಒಂದು ಕಡೆ ಟೆನ್ಷನ್.
ಹ.
ಏನಕ್ಕೆ ಅಂದರೆ ಟೆಂತ್ ಇದ್ದೆ ಆವಾಗ. ಅದೇ ಮ್ಯಾನೇಜ್ ಮಾಡೋದು.
ಓದ್ತಿದ್ರಿ ನೀವು? ಹಾ ಹಾ ಹಾ.
ಅದೇ ಹೇಳಿದ್ರು, ಏನು ಮಾಡ್ತೀಯಾ ಏನು ಮಾಡ್ತೀಯಾ, ತಿಂಗ್ಳಿಗೆ ಜಾಸ್ತಿ ಡೇಟ್ಸ್ ಬರುತ್ತೆ, ಯೋಚನೆ ಮಾಡು ಯೋಚನೆ ಮಾಡು ಅಂತ. ಸೊ ಅಮ್ಮನೂ ಹೇಳಿ ಅದನ್ನೇ ಹೇಳ್ತಿದ್ರು, ಅಪ್ಪನೂ ಅದನ್ನೇ ಹೇಳ್ತಿದ್ರು. ಸೊ ಆ ಎರಡು ದಿವಸ ಅದನ್ನೇ ಯೋಚನೆ ಮಾಡ್ಕೊಂಡು ನಾನು ಅಲ್ಲೇ ಹೇಳ್ಬಿಟ್ಟು ಬಂದಿದ್ದೆ, ಸರ್ ನಾನು ಮಾಡ್ತೀನಿ ಸರ್ ಅಂತ. ನಮ್ಮಮ್ಮ ಸರಿ ಆಯಿತು, ನೀ ನೀನು ಇದು ಧೈರ್ಯ ತೊಗೊಂಡು ನೀನು ಮ್ಯಾನೇಜ್ ಮಾಡ್ತೀನಿ ಎರಡು ಅಂದರೆ ಮಾಡು ಅಂತ ಹೇಳೋ ಇದ್ರಲ್ಲಿ ಇದ್ದರು ಅವಾಗ.
ಸೊ ಇವಾಗ ಇನ್ನೊಂದು ಖುಷಿ ವಿಚಾರ ಏನಂತ ಅಂದ್ರೆ, ಸಚ್ ಅ ಸ್ಮಾಲ್ ಏಜ್ ಅಲ್ಲಿ ನೀವು ಅರ್ನಿಂಗ್ ಮಾಡ್ತಾ ಇದ್ದೀರಾ, ರೈಟ್? ಇವಾಗ ನಾವು ನೋಡ್ತಾ ಇದೀವಿ ಈಗಿನ ಎಜುಕೇಶನ್ ಅಥವಾ ಈಗ ಏನೋ ಒಂದು ಇಷ್ಟಪಟ್ಟಿದ್ದು ತಗೋಬೇಕು, ಏನೋ ಮಾಡ್ಬೇಕು ಅಂದ್ರು ಫ್ಯಾಮಿಲಿ ಸಪೋರ್ಟ್ ಇರ್ಬೇಕು. ಈಗ ಅಪ್ಪ ಅಮ್ಮ ಇಬ್ರು ದುಡಿತಿದ್ದಾರೆ ಅಂದಾಗ ಅಲ್ಲಲ್ಲಿಗೆ ಹೋಗ್ಬಿಡುತ್ತೆ ಇವಾಗಿನ ಡೇಸಲ್ಲಿ ಕಮಿಟ್ಮೆಂಟ್ಸ್. ಸೊ ಇವಾಗ ನೀವು ನಿಮ್ಮ ಅರ್ನಿಂಗ್ಸ್ನ ಸೇವ್ ಮಾಡ್ಕೊತಿದ್ದೀರಾ, ಎಷ್ಟು ಖುಷಿ ಆಗುತ್ತೆ ಫ್ಯೂಚರ್ಗೆ? ಈಗ ಪಿ ಯು ಸಿ ಇದ್ದೀರಾ, ನೆಕ್ಸ್ಟ್ ಏನೋ ಬೇರೆ ಕೋರ್ಸ್ ಮಾಡಬೇಕಾಗುತ್ತೆ, ಅದರ ನಂತರದಲ್ಲಿ ಬೇರೆ ಯಾವುದೋ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮತ್ತೊಂದು ಬೇರೆ ಥರದಲ್ಲಿ. ಸೊ ಆ ಸೇವಿಂಗ್ಸ್ ಮಮ್ಮಿಗೆ ಯಾವ ಥರ ಏನು ಹೇಳಿಡ್ತೀರಾ ಅಂತ?
ಆ್ಯಕ್ಚುಲಿ ನನಗೆ ನಮ್ಮಮ್ಮ ನನ್ನ ದುಡ್ಡನ್ನ ಒಂದು ಕಡೆ ಸೇವ್ ಮಾಡ್ತಿದ್ದಾರೆ ಅಂತ ನಿಜ ಗೊತ್ತಿರಲಿಲ್ಲ. ಬಟ್ ಒಂದು ಸತಿ ನಾನು ಕೇಳಿದಾಗ ನನ್ನ ದುಡ್ಡೆಲ್ಲ ನೀನು ಏನು ಮಾಡ್ತಿದ್ಯಾ ಅಂತ ಅವ್ರು ಹೇಳಿದ್ರು, ನಾನು ಒಂದು ಕಡೆ ಸೇವ್ ಮಾಡ್ತಿದ್ದೀನಿ, ನೀನು ತಲೆ ಕೆಡ್ಸ್ಕೋಬೇಡ, ನಿನ್ನ ದುಡ್ಡು ಸೇಫ್ ಆಗಿದೆ ಅಂತ ಅವ್ರು ಹೇಳಿದ್ರು.
ಅಲ್ಲ, ನಿಮಗೆ ಭಯ ಆಯ್ತಾ ದುಡ್ಡು ಏನಾದ್ರು ಖರ್ಚು ಮಾಡ್ತಿದಾರೆ?
ಇಲ್ಲ, ನಂಗೆ ಭಯ ಇರಲಿಲ್ಲ. ಬಟ್ ನಂಗೆ ಏನಂದರೆ ನನಗೆ ಸ್ಲಿಪ್ಪರ್ ಕ್ರೇಜು, ಬಟ್ಟೆ ಕ್ರೇಜ್ ಜಾಸ್ತಿ ನನಗೆ. ಸೊ ನಾನು ಬರೋ ಸಂಬಳನೆಲ್ಲ ಬರೀ ಸ್ಲಿಪ್ಪರು ಬಟ್ಟೆಗೆ ಹಾಕೊಂಡ್ರೆ I am ready for that.
ಓ.
ನಾನು ನಾನು ಅಂಥ ಹುಚ್ಚಿ ನಾನು. ಅದಕ್ಕೆ ನಮ್ಮಮ್ಮನ ಕೇಳಿದೆ, ಅಮ್ಮ ಕೊಡಮ್ಮ ಹಂಗೆ ಹಿಂಗೆ ಅಂತ. ಸೊ ಇಲ್ಲ, ಒಂದು ಕಡೆ ಸೇಫ್ ಆಗಿದೆ ಅಂತ ಹೇಳಿದ್ರು. ಸೊ ಆವಾಗ ಓಕೆ ಅಂತ ಹೇಳಿದ್ದೆ.
ಓಕೆ.
ಸಖತ್ ಕ್ರೇಜು ನನಗೆ. ನಮ್ಮ ಅಕ್ಕಂಗೂ ಆ ಥರ ಕ್ರೇಜ್ ಇಲ್ಲ, ಅಮ್ಮಂಗೂ ಇಲ್ಲ, ಅಪ್ಪಂಗೂ ಇಲ್ಲ, ಬಟ್ ನಂಗೆ ಜಾಸ್ತಿ ಆ ಥರ ಕ್ರೇಜ್.
ಮನೇಲಿ ಒಬ್ರಿಗೆ ಇರ್ಬೇಕು.
<laughs>
ಓಕೆ, ಸೊ ಇವಾಗ ಇನ್ನೊಂದು ಒಂದು ದೊಡ್ಡ ಪ್ರಶ್ನೆ, ನಂಗೆ ಗೊತ್ತಿಲ್ಲ ನೀವು ಹೇಗೆ ಆನ್ಸರ್ ಮಾಡ್ತೀರಾ ಅಂತ ಹೇಳಿ. ಇವಾಗ ಮ ನೀವು ಧಾರಾವಾಹಿಯಲ್ಲಿ ನೋಡ್ತೀರಲ್ಲ, ಭಾಗ್ಯಮ್ಮಂಗೆ ತಾಂಡವ್ ಡ್ಯಾಡಿ ಹೇಗೆ ಇದು ಮಾಡ್ತಾರೆ, ಮಾತಾಡ್ಸಲ್ಲ, ಮದುವೆ ಆದ್ರೂ ಕೂಡ ಬಿಟ್ಬಿಟ್ಟು ಇನ್ನೊಬ್ರ ಜೊತೆ ಹೋಗ್ತಾರೆ.
ಹ್ಮ್.
ಸೊ ಅಮ್ಮಂಗೂ ಆಸೆ ಇರುತ್ತೆ, ನಾನು ಗಂಡನ ಜೊತೆ ಆಚೆ ಹೋಗ್ಬೇಕು, ಗಂಡಂಗೆ ಅಡುಗೆ ಮಾಡ್ಬೇಕು, ತಿನ್ನಿಸ್ಬೇಕು, ಮಕ್ಕಳ ಜೊತೆ ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು ಅಂತ. ಸೊ ಆ ಧಾರಾವಾಹಿಯಲ್ಲಿ ಆ ಥರದ ಸೀನ್ಗಳು ಇರಲ್ಲ. ಭಾಗ್ಯಮ್ಮನ ಕಷ್ಟ ನೋಡಿದಾಗ ಅದೇ ಥರದ ಸಿಚುವೇಶನ್ ಆಚೆ ಕೂಡ ತುಂಬಾ ಇರುತ್ತೆ ಅಲ್ವಾ? ಆ ಆ ಯೋಚನೆಗಳಿಗೆ ಹೇಗೆ ಉತ್ತರ ಕೊಡ್ತೀರಾ? ನಂಗೆ ಗೊತ್ತಿಲ್ಲ ನೀವು ಹೇಗೆ ಆನ್ಸರ್ ಮಾಡ್ತೀರಾ ಅಂತ, because ಪಾಪ ನೀವು ಅಲ್ಲಿ ತನಕ ಯೋಚನೆ ಮಾಡಿರಲ್ಲ. ನಾವು ನೀವು ಆ ಸೀನ್ನ ಫೇಸ್ ಮಾಡಿರೋದ್ರಿಂದ ಕೇಳ್ತಾ ಇರೋದು, ಹೇಗೆ ಅನ್ಸುತ್ತೆ ಅಂತ ಹೆಣ್ಮಕ್ಳು ಎಸ್ಪೆಷಲಿ.
ಸೊ ಇವಾಗ ಹೆಣ್ಮಕ್ಳು ಅಂದರೆ ಆಸೆಗಳು ಜಾಸ್ತಿನೇ ಇರುತ್ತೆ. ಸೊ ನಿಮಗೂ ಗೊತ್ತು. ಅಂಥದ್ರಲ್ಲಿ ಮದುವೆ ಆಗಿರೋ ಹೆಣ್ಮಕ್ಳು ಅಂದರೆ ಅವ್ರಿಗೂ ತುಂಬ ಆಸೆ ಇರುತ್ತೆ ಮಕ್ಳ ಜೊತೆ ಹೋಗಬೇಕು, ಅದೇ ಆ್ಯಸ್ you said. So ಅದನ್ನೆಲ್ಲ ಅವ್ರು ಹೇಗೆ ಫೇಸ್ ಮಾಡ್ತಾರೆ ಅಥವಾ ಆ ಯೋಚನೆಗಳನ್ನೆಲ್ಲ ಹೇಗೆ ಫೇಸ್ ಮಾಡ್ತಾರೆ ಅಂತ ಕೇಳೋದಾದರೆ, ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡ್ಬೇಕು ಸುಮ್ಮನೆ, ಏನಕ್ಕೆ ಅಲ್ವಾ? ಇವಾಗ ಸಿ ಲವ್ ಅಂದರೆ ಎರಡು ಕಡೆಯಿಂದನೂ ಇರಬೇಕು. ಸೊ ಡ್ಯಾಡಿಗಿಲ್ಲ ಮಮ್ಮಿಗೆ ಮಾತ್ರ ಲವ್ ಇದೆ ಅಂತ ಹೇಳಿದ್ರೆ ಅದೇನೋ ಸರಿ ಹೋಗಲ್ಲ. ಬರೀ ಮಮ್ಮಿ ಮಾತ್ರ ನೋವಲ್ಲಿರ್ಬೇಕಾಗುತ್ತೆ, ಡ್ಯಾಡಿ ಖುಷಿಯಾಗಿ ಆರಾಮ್ಸೆ ಆಗಿರ್ತಾರೆ. So my answer for that is ಬಿಟ್ಬಿಡಿ ಅವ್ರನ್ನ, ಅವ್ರು ಖುಷಿಯಾಗಿರೋಕೆ ಬಿಟ್ಬಿಡಿ. ಸೊ ನೀವೇನು ಮಕ್ಳ ಜೊತೆ ಎಂಜಾಯ್ ಮಾಡಬೇಕು ಅಂತಿದ್ದೀರ ಅದನ್ನೆಲ್ಲ ನೀವು ಮಾಡಿ. ನೀವು ಯಾಕೆ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊತೀರಾ? ಅಥವಾ ನಿಮ್ಮ ಏಜ್ ಇವಾಗಿರೋ ಏಜ್ ಮತ್ತೆ ಬರಲ್ಲ ಯಾರಿಗೂ. ಸೊ ಅದನ್ನು ಎಂಜಾಯ್ ಮಾಡ್ಕೊತ ಹೋಗಿ ಅಂತ ಹೇಳ್ತೀನಿ.
ಮನೆಯಲ್ಲಿ ಅದೇ ತರದ್ ಯಾವ್ದೋ ಸಣ್ಣ ಪುಟ್ಟ ಅಪ್ಪ ಅಮ್ಮಂಗ್ ಗಲಾಟೆ ಬಂದಿರುತ್ತೆ, ಮಧ್ಯ ಹೋಗಿ ನೀವು ಮಧ್ಯಸ್ಥಿಕೆ ವಹಿಸಿ ಅದನ್ನ ಸಾರ್ಟ್ ಔಟ್ ಮಾಡೋದು ಏನಾದ್ರೂ ಬರುತ್ತಾ ಮನೆಯಲ್ಲೂ?
ಇನ್ನು ಅವ್ರೇನಾದ್ರು ಜಗಳ ಮಾಡ್ತಿದ್ದಾರೆ ಅಂದರೆ ನಾನು ನಮ್ಮ ಅಕ್ಕ ಫುಲ್ ಕಾಮಿಡಿಯಾಗಿ ಅದನ್ನು ಇದು ಮಾ ಸಾರ್ಟ್ ಔಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಅವ್ರೇನಾದ್ರು ಸ್ಟ್ರಿಕ್ಟಾಗಿ ಹೇಳ್ತಿದ್ರೆ ನಾವು ಅದನ್ನು ಕಾಮಿಡಿಯಾಗಿ ತೊಗೊಂಡು ನಗೋ ಥರ ಮಾಡ್ತೀವಿ. ಸೊ ಆವಾಗ ಅಟ್ಲೀಸ್ಟ್ ಅಲ್ಲಿಗೆ ಸ್ಟಾಪ್ ಆಗುತ್ತೆ ಜಗಳ ಅಂತ ಆ ಥರ ಮಾಡ್ತೀವಿ. ಏನೇ ಅಂದರೂ ಸೀರಿಯಸ್ಸಾಗಿ ಹೋಗ್ತಿದೆ ಅಂದರೆ ಸಡನ್ನಾಗಿ ಕಾಮಿಡಿಗೆ ಟರ್ನ್ ಮಾಡಿಬಿಡ್ತೀವಿ. ಸೊ ನಮ್ಮ ಅಪ್ಪನ್ನ ಬೇಗ ಟರ್ನ್ ಮಾಡ್ಬೋದು. ಇವಾಗ ನಾವೇನಾದರೂ ಹೇಳಿ ಸುಮ್ಮನೆ ಹಿಂಗೆ ಕುತ್ಕೊಂಡು ಪಪ್ಪ ಅಂದರೆ ಸುಮ್ಮನೆ ಆಗೋಗ್ಬಿಡ್ತಾರೆ. ನಮ್ಮಮ್ಮ ಇದ್ದಾರಲ್ಲ, ಸ್ಟ್ರಾಂಗ್ ಲೇಡಿ ಅಂದೆ, ಎಲ್ಲದರಲ್ಲೂ ಸ್ಟ್ರಾಂಗ್ ನಮ್ಮಮ್ಮ, ಬಿಡೋದೇ ಇಲ್ಲ.
ಆಗಲ್ಲ ಬಿಡಿ, ಅದು ಮಾಸ್ಟರ್ ಪೀಸ್ ಅದು. ಓಕೆ.
ಅದಾಗಿ ಒಂದು ಅರ್ಧ ಗಂಟೆ ಆದರೂ ಹೇಳ್ತಾ ಇರ್ತಾರೆ, ಹಂಗೆ ಹಂಗೆ ಹಿಂಗೆ ಹಿಂಗೆ ಅಂದರೆ ಹೇಳ್ತಾನೆ ಇರ್ತಾರೆ. ಸೊ ಅಪ್ಪನ ಬೇಗ ಇದು ಮಾಡಿಬಿಡ್ಬೋದು, ಕಾಮಿಡಿ ಕಡೆ ಟರ್ನ್ ಮಾಡಿಬಿಡ್ಬೋದು. ಬಟ್ ಅಮ್ಮನ್ನ ಸ್ವಲ್ಪ ಟರ್ನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು.
ಸೊ ಫ್ರೆಂಡ್ಸ್ ಯಾವ ತರದ ಫ್ರೆಂಡ್ಸ್ ನಿಮಗಿದ್ದಾರೆ, ಹೇಗೆ ಟ್ರೀಟ್ ಮಾಡ್ತಾರೆ, ಎಷ್ಟು ಫ್ರೆಂಡ್ಸ್ ಇದ್ದಾರೆ ನಿಮ್ಗೆ, ಏನ್ ಹೇಳ್ತಾರೆ ನಿಮ್ಮ ಕರಿಯರ್ ಗ್ರೋತ್ ಬಗ್ಗೆ?
ನನಗೆ ಏನಂದರೆ ನಾನು ಇವರೇ ಪರ್ಟಿಕ್ಯುಲರ್ ನನ್ನ ಬೆಸ್ಟ್ ಫ್ರೆಂಡ್, ನಂಗೆ ಇವರೇ ನನ್ನ ಪರ್ಟಿಕ್ಯುಲರ್ ಬೆಸ್ಟ್. ಒಂದು ಗ್ರೂಪ್ ಅಂತ ಇದೆ, ಪರ್ಟಿಕ್ಯುಲರ್ ಗ್ರೂಪ್ ಅಂತ ಇದೆ. ಅದು ಬಿಟ್ಟರೆ ನಂಗೆ ಎಲ್ಲರೂ ಫ್ರೆಂಡ್ಸ್. ನಾನು ಏನು ನಾನೇನಂದರೆ ಎಲ್ಲೋದ್ರೂ ಎಲ್ರನ್ನೂ ಮಾತಾಡಿಸ್ತೀನಿ.
ಹ್ಮ್
ಸೊ ಎಲ್ಲರೂ ಎಲ್ರ ಜೊತೆನೂ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ.
ಹ್ಮ್
ಸೊ ಆ ಪರ್ಟಿಕ್ಯುಲರ್ ಗ್ರೂಪ್ ಆಫ್ ಫ್ರೆಂಡ್ಸ್ ಏನಿದೆ ಅಲ್ಲ, ದೊಡ್ಡ ಕಳ್ಳರ ಗ್ರೂಪ್ ಅದು.
ಹೌದಾ? ಓಕೆ.
ಸೊ ತುಂಬ ಅಂದರೆ ಚಿಯರ್ ಅಪ್ ಮಾಡ್ತಾರೆ ನನಗೆ.
ಹ್ಮ್
ನನ್ನ ನಂದು ಏನಂದರೆ ಇವಾಗ ಅಯ್ಯೋ ಓದಿಲ್ಲ, ಏ ಬಿಡು ಹೋಗಲಿ ಪರವಾಗಿಲ್ಲ, ನಾವು ಓದಿಲ್ಲ, ನೀನು ಬರಿಬೇಡ ನಾನು ಬರಿಬೇಡ, ಆ ಥರ ಆ ಥರ ಫ್ರೆಂಡ್ಸು.
ಹ್ಮ್
ಸೊ ಒಂದು ನೋಟ್ಸ್ ಕಳ್ಸೋದಾಗಲಿ ಅಥವಾ ನಂಗೆ ಏನಾದರೂ ಹೆಲ್ಪ್ ಬೇಕಿದ್ದರೆ ಮಾಡಿಕೊಡೋದಾಗಲಿ, ಅದರಲ್ಲೆಲ್ಲ ನನ್ನ ಫ್ರೆಂಡ್ಸ್ ಫಸ್ಟ್ ಇದ್ದರು.
ಹ್ಮ್
So thank you so much. ಈಗ ಯಾವ ಥರ ಫ್ರೆಂಡ್ಸ್ ಸಿಗ್ತಾರೋ ಗೊತ್ತಿಲ್ಲ, ಬಟ್ ಪಿ ಯು ಲೈಫಲ್ಲಿ ಸಿಕ್ಕಿದ ಫ್ರೆಂಡ್ ನಾನು ನಿಜ ಮರೆಯಲ್ಲ.
ಹ್ಮ್
ಅವರೇ the best ಅಂತ ಹೇಳ್ತೀನಿ. ಸ್ಕೂಲ್ ಲೈಫ್ಗಿಂತನೂ ಪಿ ಯು ಲೈಫಲ್ಲಿ ಸಿಕ್ಕಿದ ಫ್ರೆಂಡ್ the best.
So ಎಷ್ಟು ಮ- ಮೊಮ್ಮಕ್ಕಳಿಗೆ ಅಜ್ಜ ಅಜ್ಜಿ ಪ್ರೀತಿ ಸಿಗಲ್ಲ ಅಲ್ವಾ? ಸೊ ಇವಾಗ ನಿಮಗೆ ಧಾರಾವಾಹಿಯಲ್ಲೇ ಸಿಕ್ಕಿದೆ, ರಿಯಲ್ ಲೈಫಲ್ಲಿ ಹೇಗೆ ಅಜ್ಜ ಅಜ್ಜಿ ಆ, ನೀವು ಆಟ ಆಡಿರೋದು, ಅವ್ರ ಜೊತೆಗಿದ್ದಿದ್ದು?
ರಿಯಲ್ ಲೈಫಲ್ಲೂ ನಂಗೆ ಆ್ಯಕ್ಚುಲಿ ಸಿಕ್ಕಿದೆ.
ಹ್ಮ್
ಆ ಅಪ್ಪನ ಸೈಡು ಅಜ್ಜಿ ತಾತ, ಅಜ್ಜಿ ನನ್ನ ಹುಟ್ಟೋಕ್ಕಿಂತ ಮುಂಚೆನೇ ಎಕ್ಸ್ಪೈರ್ ಆಗಿದ್ದರು.
ಹ್ಮ್.
ಅಮ್ಮವರಪ್ಪ, ಅಪ್ಪ ಅವರಪ್ಪ ಇಬ್ಬರು ಕೂಡ ನಾನು ಇವಾಗ ಇವಾಗ ರೀಸೆಂಟಾಗಿ ಸತ್ತಿದ್ದು. ಸೊ ಅಮ್ಮವ್ರ ಅಮ್ಮ ಇದ್ದಾರೆ, ನಮ್ಮ ಅಜ್ಜಿ. ಅವ್ರು ಏನಂದರೆ ಇಡೀ ಫ್ಯಾಮಿಲಿಗೆಲ್ಲ ಫೇವ್ರೆಟ್.
ಹ್ಮ್.
ಸೊ ಅವ್ರು ಒಂದು ಸತಿ ಬ್ಯಾಂಗ್ಳೂರಿಗೆ ಬಂದರು ಅಂದರೆ ಇಲ್ಲ ಅಂದರೆ ಒಂದು ಆರು ತಿಂಗಳು ಊರಿಗೆ ಹೋಗೋಗ್ಬಾರ್ದು ಆ ಥರ.
ಓ.
Because ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರ ಮನೆಗೂ ಕರ್ದು ಕರ್ದು ಇಟ್ಕೊಂಡ್ಬಿಡ್ತಾರೆ.
ಹ್ಮ್.
ಸೊ ಹಂಗೆ ನಮ್ಮ ಮನೆಗೂ ಬಂದಾಗ ಆ ರಿಸಲ್ಟ್ ಬಂದ ದಿವಸ ಫೋನ್ ಮಾಡಿದಾಗ ನಂಗೆ ಗೊತ್ತು, because ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ, ಅಜ್ಜಿ ನೈಂಟಿ ಒನ್ ಪರ್ಸೆಂಟ್ ಅವ್ರಿಗೆ ಗೊತ್ತಾಗಲ್ಲ ಇನ್ನು.
ಎಷ್ಟು ಪರ್ಸೆಂಟ್? ಹೌದು ಹೌದು.
ಸೊ ಅದು ಹೇಳಿದಾಗ ನೈಂಟಿ ಒನ್, thank you ಮಗನೇ, thank you thank you thank you so much ಮಗನೇ. ಅಲ್ಲಿರೋರ್ಗೆಲ್ರಿಗೂ ಹೇಳ್ತಿದ್ದಾರೆ, ಏಯ್ ನೋಡೋ ನನ್ನ ಮಗಳು ನೈಂಟಿ ಒನ್ ತೆಗ್ದಾಳೆ, ಏಯ್ ನೋಡೋ ನನ್ನ ಮಗಳು ನೈಂಟಿ ಒನ್. ಸೊ ನಾನು ಹೇಳ್ತೆ, ನಂಗೆ ಆ ಎಕ್ಸ್ಪ್ರೆಸ್ ಅವ್ರು ಎಕ್ಸ್ಪ್ರೆಸ್ ಮಾಡಿದ ರೀತಿ ತುಂಬ ಖುಷಿ ಆಯ್ತು. ನಾನು ಏನು ಅಂದ್ಕೊಂಡೆ, ನಮ್ಮಮ್ಮ ಫೋನ್ ಮಾಡು ಅಂದಾಗ, ಅಮ್ಮ ಅಜ್ಜಿಗೆ ಅರ್ಥ ಆಗಲ್ಲ ಅಮ್ಮ ಅಂದೆ, ನೀನು ಫೋನ್ ಮಾಡಿ ಹೇಳು ಅಂದರು. ಬಟ್ ಆ ಫೋನ್ ಮಾಡಿದ್ದು ಬರ್ತಿದ್ಯಲ್ಲ, ಅದು ನಿಜವಾಗ್ಲೂ ಖುಷಿ ಆಯಿತು. ಹೆವಿ ಖುಷಿ ಪಟ್ಟರು ನಮ್ಮ ಅಜ್ಜಿ.
ಸೊ ಇನ್ನು ಕಮಿಂಗ್ ಟು ಗುಂಡಣ್ಣ, ಗುಂಡಣ್ಣ ನಿಮ್ಮ ಬಾಂಡಿಂಗ್ ಯಾವ ತರ ಇದೆ? ಬರೀ ರೀ ರೀಲ್ ಕ್ಯಾರೆಕ್ಟರ್ ಅಲ್ಲಿ ಮಾತ್ರನಾ, ರಿಯಲ್ ಅಲ್ಲಿ ಹೆಂಗ್ ಫ್ರೆಂಡ್ಸ್ ಆಗಿದ್ದೀರಾ?
ರಿಯಲಲ್ಲೂ ತುಂಬ ಫ್ರೆಂಡ್ಸ್ ನಾನು ಗುಂಡು.
ಹ್ಮ್.
ನಾನು ಅವನು ಒಂಥರ ಈಟಿಂಗ್ ಪಾರ್ಟ್ನರ್ಸ್ ಥರ, ಸಖತ್ ಕ್ರೇಜು ನನಗೂ ಅವನಿಗೂ ತಿನ್ನೋದ್ರಲ್ಲಿ.
ಓ.
ತಿನ್ನೋದಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾನಂತೂ ತಿಂತಿರ್ತೀನಿ. ಅವನೇನಂದರೆ ಅವ್ನು ತಿಂತಾನೆ, ಅದಾದಮೇಲೆ ಅವನಿಗೆ ಫುಲ್ ಏನಂದರೆ ಹೊಟ್ಟೆ ತುಂಬ ತಿಂದ್ಬಿಟ್ರೆ ಸಾಕು, ಇನ್ನು ಮುಟ್ಟಲ್ಲ, ಸಾಕು ಇನ್ನು ಮುಟ್ಟಲ್ಲ ಅನ್ನೋ ಥರ ಅವನು.
ಹ್ಮ್. ಹ್ಮ್.
But on screen off screen ಎರಡು ಕಡೆನೂ ನಮ್ಮ ಬಾಂಡಿಂಗ್ ಚೆನ್ನಾಗಿದೆ.
ಹ್ಮ್.
ಆನ್ ಸ್ಕ್ರೀನಲ್ಲಿ ಏನೇ ಒಂದು ಜಗಳ ಮಾಡಿದ್ರು, ಆಫ್ ಸ್ಕ್ರೀನಲ್ಲಿ ಏನೇ ಒಂದು ಜಗಳ ಮಾಡಿದ್ರು ಇಮಿಡಿಯೇಟಾಗಿ ಒಂದು five to ten minutes, immediate ಇಲ್ಲ ಅಂದರೂ ಕೂಡ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟೇ.
ಹ್ಮ್. ಹ್ಮ್.
ಅದಾಗಿದ ತಕ್ಷಣ ಇಲ್ಲ ಅವನೇ ಬಂದು ಸಾರಿ ಕೇಳ್ತಾನೆ, ಇಲ್ಲ ನಾನೇ ಹೋಗಿ ಸಾರಿ ಕೇಳ್ಬಿಡ್ತೀನಿ ನನ್ನ ಕಡೆಯಿಂದ ತಪ್ಪಾಗಿದ್ರೆ. ಒಂದೊಂದು ಸತಿ ಆ ಗುಂಡು ಮಾಡೋದು ಏನು ತುಂಬ ಇಷ್ಟ ಆಗುತ್ತೆ ಅಂದರೆ, ಇಲ್ಲ ನ ಒಂದೊಂದು ಸತಿ ನನ್ನ ಕಡೆಯಿಂದನೇ ಸಾರಿ ತಪ್ಪಾಗಿರುತ್ತೆ, ಬಟ್ ಅವನೇ ಬಂದು ಸಾರಿ ಕೇಳ್ತಾನೆ.
ಹ್ಮ್.
ಆ ಟೈಮಲ್ಲಂತೂ ಹೆಂಗೆ ಫೀಲ್ ಆಗುತ್ತೆ, ತುಂಬ ಖುಷಿ ಫೀಲ್ ಆಗುತ್ತೆ.
ಹ್ಮ್.
ರಿಯಲಲ್ಲೂ ಕೂಡ ತುಂಬ ಚೆನ್ನಾಗಿದ್ದೀವಿ ನಾನು ಗುಂಡು.
ಓಕೆ, ನಿಮ್ಮ ಮನೆಗೆ ಬಂದಿದ್ದಾರಾ ಗುಂಡು?
ಹಾಂ, ಗುಂಡು ಬಂದಿದ್ದಾನೆ.
ಹ್ಮ್.
ನಮ್ಮ ರೋಡಲ್ಲಿರೋ ಆಂಟಿರ್ಗೆಲ್ಲ ಫುಲ್ ಗುಂಡು. ಒಂದು ಆಂಟಿ ಅಂತೂ ಗುಂಡು ಬಂದಿದ್ದ ದಿನ ಅವ್ನ ಕೆನ್ನೆ ಎಲ್ಲ ಹಿಂಗೆ ಹಿಂಗೆ ಮಾಡಿ ಪಾಪ ವೈಟಿಗೆ ಬಂದಿದ್ದ ಹುಡುಗ ಪಿಂಕ್ ಮಾಡಿ ಕಳಿಸ್ಬಿಟ್ರು ಅವನ್ನ.
ಓಕೆ,
ಸೊ ನೆಕ್ಸ್ಟ್ ಭಯ ಪಡ್ಕೋಬೇಕು ನಮ್ಮ ರೋಡಿಗೆ ಬರೋಕೆ ಆ ಥರ.
ಬರ್ಬೇಕು.